ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 20. ಮೊಬೈಲ್ ಪರದೆಯಲ್ಲಿ ಶ್ರೀಯಾಳ ಹೆಸರನ್ನು ನೋಡಿ ಸಣ್ಣಗೆ ನಕ್ಕವಳು ಕರೆ ಸ್ವೀಕರಿಸಿ ಹಲೋ ಶ್ರೀ ಎಂದಳು. ಹಲೋ ಪ್ರಾರ್ಥನಾ, ಅವರ ಜೊತೆ ಮಾತಾಡಿದ್ಯಾ? ಹಾಂ, ಮಾತಾಡಿದೆ. ಅವರು ತುಂಬ ಒಳ್ಳೆಯವರು. ನನ್ನ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿದಾಗ ನನ್ನ ಓದು ಮುಗಿದ ಮೇಲೆ ನನ್ನನ್ನು ಅವರ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡ್ತಾರಂತೆ. ಆಮೇಲೆ ನನ್ನನ್ನು ಮದುವೆ ಆಗ್ತಾರೆ ಅಂದರು. ಆಗ ಪ್ರೇರಣಾ ಓದು ನೋಡ್ಕೊಳ್ಳೋಕ್ಕೂ ನನ್ನಿಂದ ಆಗುತ್ತಲ್ವಾ? ಅವರು ಇಷ್ಟೆಲ್ಲ ಹೇಳಿದ ಮೇಲೂ ನಾನು ಹೇಗೆ ನೋ ಹೇಳಲಿ? ಸೊ ಎಸ್ ಅಂದ್ಬಿಟ್ಟೆ ಎಂದಳು. ಎಸ್ ಅಂದ್ಬಿಟ್ಯಾ ಎಂದು ಅಚ್ಚರಿಯಿಂದ ಕೇಳಿದ ಶ್ರೀಯಾಳಿಗೆ, ಹೌದು ಶ್ರೀ, ಇಷ್ಟೊಳ್ಳೆಯವರು ಸಿಗಲು ಪುಣ್ಯ ಮಾಡಿರಬೇಕು. ಅವರು ಅಷ್ಟೆಲ್ಲ ಹೇಳಿದ ಮೇಲೂ ನಾನು ನೋ ಅಂದರೆ ನಾನು ಅವರ ಕಣ್ಣಲ್ಲಿ ಅಹಂಕಾರಿಯಾಗಿ ಕಾಣ್ತೇನೆ ಎಂದಳು ಪ್ರಾರ್ಥನಾ. ಹಾಂ ಸರಿ ಪ್ರಾರ್ಥನಾ, ಇನ್ನೊಮ್ಮೆ ಸಿಗುವ, ಬಾಯ್. ಓಕೆ ಬಾಯ್ ಎಂದು ಕರೆ ಸ್ಥಗಿತಗೊಳಿಸಿದಳು ಪ್ರಾರ್ಥನಾ. ಹಿತ್ ಮತ್ತು ಪ್ರಾರ್ಥನಾ ಮದುವೆಯಾಗಲು ಒಪ್ಪಿದ್ದಾರೆ. ಇಬ್ಬರು ಯಾವಾಗಲೂ ಖುಷಿಯಾಗಿರಲಿ. ಶಿವಪೂಜೆಯಲ್ಲಿ ಕರಡಿ ಥರ ನಾನು ಅವರಿಬ್ಬರ ಮಧ್ಯೆ ಹೋಗಬಾರ್ದು ಎಂದು ಮನಸ್ಸಲ್ಲಿ ಅಂದುಕೊಂಡಳು. ರಾತ್ರಿ ಎಷ್ಟು ಹೊತ್ತಾದರೂ ನಿದ್ದೆ ಅವಳ ಬಳಿ ಸುಳಿಯಲಿಲ್ಲ. ಬೆಳಗ್ಗೆ ಆಗುತ್ತಲೇ ಸಣ್ಣಗೆ ನಿದ್ದೆ ಅವಳನ್ನು ಆವರಿಸಿಕೊಂಡಿತು. ಬೆಳಗ್ಗೆ ಸ್ವರ ಮತ್ತು ಶ್ರೇಯಸ್ ಕಾಲೇಜಿಗೆ ಹೊರಟ ನಂತರವೂ ಶ್ರೀಯಾಳ ಕೋಣೆಯ ಬಾಗಿಲು ಇನ್ನೂ ತೆರೆಯದೇ ಇದ್ದುದನ್ನು ಕಂಡು ಮೃದುಲಾರವರಿಗೆ ಆತಂಕವಾಯಿತು. ಮುರಳಿಯವರು ಸಹ, ಮೃದುಲಾ, ಚಿನ್ನು ಯಾಕೆ ಇನ್ನೂ ಎದ್ದಿಲ್ಲ ಅಂತ ನೋಡು ಎಂದಾಗ ಅವಳ ಕೋಣೆಯ ಬಳಿ ಹೋದವರು ಬಾಗಿಲು ಬಡಿದಾಗ ನಿದ್ದೆಯಿಂದ ಎದ್ದವಳು ಗಡಿಯಾರದ ಕಡೆಗೆ ನೋಡಿ, ಅಯ್ಯೋ ಇಷ್ಟೊತ್ತಾಯ್ತಾ, ಪಾಪ ಅಮ್ಮ ನಾನು ಏಳದೇ ಇದ್ದದ್ದು ನೋಡಿ ಗಾಬರಿಗೊಂಡ್ರು ಅನಿಸುತ್ತೆ ಎಂದು ಗಡಿಬಿಡಿಯಲ್ಲಿ ಎದ್ದವಳು ಕದ ತೆರೆದಳು. ಇವತ್ತು ಯಾಕೆ ತಡವಾಗಿ ಎದ್ದೆ ಎಂದು ಕೇಳಬೇಕೆಂದುಕೊಂಡವರು ಅವಳ ಕೆಂಪಾದ ಕಣ್ಣುಗಳನ್ನು ನೋಡಿ, ಚಿನ್ನು ರಾತ್ರಿ ನಿದ್ದೆ ಮಾಡಿಲ್ವಾ, ಕಣ್ಣೆಲ್ಲ ಕೆಂಪಗಾಗಿದೆ ನೋಡು ಎಂದು ಕಳಕಳಿಯಿಂದ ಕೇಳಿದರು. ಅವಳಿಗೆ ಆ ಕ್ಷಣ ಹೇಗೆ ಉತ್ತರಿಸಬೇಕೆಂದು ತಿಳಿಯದೆ, ಅಮ್ಮ ಅದು ಕೆಲವು ಪೇಮೆಂಟ್ಸ್ ಮಾಡೋದು ಬಾಕಿ ಇತ್ತು, ನಿನ್ನೆ ರಾತ್ರಿ ಅದನ್ನು ಮಾಡ್ತಿದ್ದೆ, ನೆಟ್ವರ್ಕ್ ಸರಿ ಇರಲಿಲ್ಲ, ಸೊ ಪೇಮೆಂಟ್ ಮಾಡಿ ಆಗುವಾಗ ತುಂಬ ಲೇಟಾಯಿತು, ಬಹುಶಃ ತುಂಬ ಹೊತ್ತು ಲ್ಯಾಪ್ಟಾಪ್ ನೋಡಿ ಕಣ್ಣು ಕೆಂಪಾಗಿರಬೇಕು ಎಂದು ತನಗೆ ತೋಚಿದ್ದನ್ನು ಹೇಳಿದಳು. ಇವತ್ತು ನೀನು ಬೇಕರಿಗೆ ಹೋಗಬೇಡ, ರೆಸ್ಟ್ ಮಾಡು, ನಾನು ಸ್ಕೂಲಿಗೆ ಹೋಗಿ ಬರ್ತೇನೆ ಎಂದರು. ಅಮ್ಮ ನಾನು ಹೋಗಿಲ್ಲ ಅಂದರೆ ಹೇಗೆ? ಬೇಕ್ರಿ ಶುರು ಮಾಡಿ ಒಂದು ತಿಂಗಳಾಗ್ತಾ ಬಂತು. ಶ್ರೀಹಿತ್ ಸರ್ಗೆ ಅವರು ಕೊಟ್ಟ ಹಣದ ಇನ್ಸ್ಟಾಲ್ಮೆಂಟ್ ಆದರೂ ಕೊಡಬೇಕಲ್ವಾ? ಪ್ಲೀಸ್ ಮಾ, ನನಗೇನೂ ಆಗಿಲ್ಲ, ನಾನು ಆರಾಮಾಗಿದ್ದೇನೆ, ನೀನು ಹೋಗಿ ಬಾ, ನಾನು ಬೇಗ ಫ್ರೆಶ್ ಆಗಿ ಹೊರಡ್ತೇನೆ ಎಂದಳು. ಅವಳ ಮಾತಲ್ಲೂ ಸತ್ಯಾಂಶವಿದ್ದುದರಿಂದ ಮರು ಮಾತನಾಡದೆ ಮೃದುಲಾರವರು ಸ್ಕೂಲಿಗೆ ಹೋಗಲು ಅನುವಾದರು. ಶ್ರಿಯಾ ಬೇಗ ಫ್ರೆಶ್ ಆಗಿ ಬಂದವಳೇ ತನ್ನ ತಂದೆಗೆ ಹೇಳಿ ಬೇಕರಿಯ ದಾರಿ ಹಿಡಿದಳು. ಪ್ರೇಕ್ಷಾ ಹಾಗೂ ಉಳಿದ ಮೂವರು ಶ್ರೀಯಾಳ ದಾರಿ ಕಾಯುತ್ತಾ ಕುಳಿತಿದ್ದರು.
ಶ್ರೀ, ಯಾಕೆ ಲೇಟು ಎಂದು ಪ್ರಶ್ನಿಸಿದ ಪ್ರೇಕ್ಷಾಳಿಗೆ, ಸಾರಿ ಕಣೆ, ಎದ್ದೇಳೋದು ಸ್ವಲ್ಪ ತಡವಾಯಿತು ಎಂದಾಗ, ನೀನಾ ಈ ಮಾತು ಹೇಳ್ತಾ ಇರೋದು? I can't believe this. ನನಗೆ ನಿಜವಾಗ್ಲೂ ನಂಬೋಕ್ಕಾಗ್ತಿಲ್ಲ. ಪಂಕ್ಚುಯಾಲಿಟಿ ಅನ್ನೋ ವರ್ಡ್ ನಿನ್ನ ಡಿಕ್ಷನರಿಯಲ್ಲಿ ಪ್ರಥಮ ಸ್ಥಾನ ಪಡೆದಿತ್ತು. ಆ ನೀನು ಈ ಮಾತನ್ನು ಹೇಳ್ತಿದ್ಯಾ ಎಂದು ಅಚ್ಚರಿ ವ್ಯಕ್ತಪಡಿಸಿದಳು. ಏನು ಮಾಡೋದು, ನಾನು ಮನುಷ್ಯಳೇ ಅಲ್ವಾ, ಯಾವಾಗಲೂ ಒಂದೇ ಥರ ಇರೋಲ್ಲ ಅಲ್ವಾ ಎಂದು ನಿಟ್ಟುಸಿರು ಬಿಟ್ಟಳು ಶ್ರೇಯಾ. ಅದು ಸರಿನೇ ಎಂದ ಪ್ರೇಕ್ಷಾ ಅವಳಿಗೆ ಬೇಕರಿಯ ಶಟರ್ ತೆರೆಯಲು ಸಹಾಯ ಮಾಡಿದಳು. ತದನಂತರ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದರು. ತನ್ನ ಕೆಲಸದಲ್ಲಿ ನಿರತಳಾದವಳ ಮನದಲ್ಲಿ ಆ ಕ್ಷಣ ಬೇರೆ ಯಾವ ಯೋಚನೆಗಳಿಗೂ ಸ್ಥಾನವಿರಲಿಲ್ಲ. ದಿನಗಳು ಕಳೆದವು. ಬೇಕರಿ ಶುರು ಮಾಡಿ ಒಂದು ತಿಂಗಳಾಯಿತು. ಆ ತಿಂಗಳ ಲಾಭದಿಂದ ಶ್ರೀಹಿತ್ಗೆ ಕೊಡಬೇಕಾದ ಹಣವನ್ನು ಕೊಡಲು ಅವನಿರುವಲ್ಲಿಗೆ ಹೋಗಬೇಕಾಗಿತ್ತು. ರಾಜೀವ್ರವರಿಗೆ ಕರೆ ಮಾಡಿದವಳು, ಹಲೋ ಅಂಕಲ್, ಈ ತಿಂಗಳ ಇನ್ಸ್ಟಾಲ್ಮೆಂಟ್ ಅಮೌಂಟ್ ಶ್ರೀಹಿತ್ ಸರ್ಗೆ ಕೊಡಬೇಕಿತ್ತು, ಅವರೆಲ್ಲಿರ್ತಾರೆ ಎಂದು ಕೇಳಿದಳು. ಒಂದು ನಿಮಿಷ ಇರಮ್ಮ, ನಾನು ಬಾಸ್ಗೆ ಕೇಳಿ ಹೇಳ್ತೇನೆ ಎಂದು ಕರೆ ಸ್ಥಗಿತಗೊಳಿಸಿದವರು ಶ್ರೀಹಿತ್ ಬಳಿ ಬಂದು, ಶ್ರೇಯಾ ಕಾಲ್ ಮಾಡಿದ್ಲು, ಈ ತಿಂಗಳ ಪ್ರಾಫಿಟ್ನಲ್ಲಿ ನಿಮಗೆ ಕೊಡಬೇಕಾದ ಕ್ಯಾಶ್ನ ಇನ್ಸ್ಟಾಲ್ಮೆಂಟ್ ಅಮೌಂಟ್ ಪೇ ಮಾಡಬೇಕು ಅಂತಿದ್ದಾಳೆ, ಅದಕ್ಕೆ ಎಲ್ಲಿಗೆ ಬರಬೇಕು ಅಂತ ಕೇಳಿದ್ಲು ಎಂದರು. ಶ್ರೀಹಿತ್ ಸ್ವಲ್ಪ ಹೊತ್ತು ಯೋಚಿಸಿ, ಆಫೀಸ್ಗೆ ಬರೋದಕ್ಕೆ ಹೇಳಿ ಎಂದ. ಹಲೋ, ನೀನು ಆಫೀಸಿಗೆ ಬಾ ಅಂದರು ಬಾಸ್ ಎಂದು ಶ್ರೇಯಾಳಿಗೆ ಕರೆ ಮಾಡಿ ವಿಷಯ ತಿಳಿಸಿದರು. ಸರಿ ಅಂಕಲ್, ನಾನು ಅಲ್ಲಿಗೆ ಬರ್ತೇನೆ ಎಂದವಳು ಕರೆ ಸ್ಥಗಿತಗೊಳಿಸಿದಳು. ಪ್ರೇಕ್ಷಾ, ನಾನು ಶ್ರೀಹಿತ್ ಸರ್ ಆಫೀಸಿಗೆ ಹೋಗಿ ಅವರ ಶೇರ್ ಅಮೌಂಟ್ ಕೊಟ್ಟು ಬರ್ತೇನೆ, ನೀನು ಬೇಕರಿ ಕ್ಲೋಸ್ ಮಾಡಿ ಕೀ ಮನೆಯಲ್ಲಿ ಕೊಟ್ಟು ಹೋಗು ಎಂದಾಗ, ಸರಿ, ಆದರೆ ನೀನು ಬೇಗ ಮನೆಗೆ ಬಂದುಬಿಡು, ಇಲ್ಲಾಂದರೆ ಅಂಕಲ್ ಆಂಟಿ ಗಾಬರಿ ಪಡ್ತಾರೆ ಎಂದಳು ಪ್ರೇಕ್ಷಾ. ಸರಿ ಕಣೆ ಎಂದವಳು ಶ್ರೀಹಿತ್ ಆಫೀಸ್ ದಾರಿ ಹಿಡಿದಳು. ಇದೇ ಮೊದಲ ಸಾರಿ ಅವಳು ಅವನ ಆಫೀಸ್ಗೆ ಹೋಗುತ್ತಿರುವುದು. ರಿಸೆಪ್ಷನ್ಗೆ ಹೋದಾಗ ರಿಸೆಪ್ಷನಿಸ್ಟ್, ವೇಟ್ ಮಾಡಿ ಮೇಡಮ್, ಕೇಳಿ ಹೇಳ್ತೇನೆ ಎಂದವಳು ಶ್ರೀಹಿತ್ಗೆ ಕರೆ ಮಾಡಿ ಅನುಮತಿ ಕೇಳಿದಾಗ, ಸರಿ, ಅವರನ್ನು ನನ್ನ ಕ್ಯಾಬಿನ್ಗೆ ಕಳಿಸು ಎಂದ. ಮೇಡಮ್, ನೀವು ಹೋಗಿ ಎಂದು ರಿಸೆಪ್ಷನಿಸ್ಟ್ ಹೇಳಿದಾಗ, ಓಕೆ thank you ಎಂದವಳು ಅವರ ಕ್ಯಾಬಿನಲ್ಲಿ ಎಂದು ಕೇಳಿದಾಗ, ಸೆಕೆಂಡ್ ಫ್ಲೋರಲ್ಲಿ ಎಂದು ಉತ್ತರಿಸಿದಳು ರಿಸೆಪ್ಷನಿಸ್ಟ್. ಓಕೆ ಎಂದವಳು ಸೆಕೆಂಡ್ ಫ್ಲೋರ್ನತ್ತ ಹೆಜ್ಜೆ ಹಾಕಿದಳು. ಅವನ ಕ್ಯಾಬಿನ್ ಕಂಡೊಡನೆ ಅವಳ ಮನದಲ್ಲಿ ಏನೋ ಸಂಕಟ, ಒಂಥರ ಗಾಬರಿ. ಗಂಟಲ ಪಸೆ ಆರಿದ್ದಲ್ಲದೆ ಕೈ ಕಾಲುಗಳು ಸಣ್ಣಗೆ ನಡುಗಲಾರಂಭಿಸಿದವು. ನಡುಗುವ ಕೈಗಳಿಂದ ಕ್ಯಾಬಿನ್ ಡೋರ್ ತೆಗೆದವಳು, ಮೇ ಕಮಿನ್ ಎಂದು ಅನುಮತಿ ಕೇಳಿದಳು. ಮುಂದುವರಿಯುವುದು.